Hi guys, welcome back to Prasanna YouTube channel. Guys, ಇವತ್ತಿನ ಪಂದ್ಯ L S G versus D C ನಡುವೆ ನಡೀತಾ ಇದೆ. ಸೊ ಇವತ್ತಿನ ಪಂದ್ಯದಲ್ಲಿ ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ ಅಂತ ಕಂಪ್ಲೀಟ್ ಆಗಿ ಮಾತಾಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನೋ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇರೋ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡಿ ಅಂತ ಹೇಳ್ತಾ ಬನ್ನಿ, ಇವಾಗ ಮ್ಯಾಚ್ ಬಗ್ಗೆ ಡಿಸ್ಕಸ್ ಮಾಡ್ಕೊಬರೋಣ.
So the most awaited game of the year ಅಂತ ಹೇಳ್ತೀನಿ.
ಎಸ್,
ಡಿ ಸಿ ಪರವಾಗಿ ನಮ್ಮ KL Rahul ಅವರ ಹಳೇ ತಂಡದ ಮೇಲೆ ಹುಲಿ ತರ ಎಗರಕ್ಕೆ ರೆಡಿಯಾಗಿದ್ದಾರೆ ಅಂತ ಹೇಳ್ಬೋದು. ಮೊದಲನೇದಾಗಿ guys, K L Rahul versus Lucknow owners ಅಂತ ಹೇಳ್ತೀನಿ. ಎಲ್ ಎಸ್ ಜಿ ಟೀಮ್ ಬಗ್ಗೆ ನಾನು ಮಾತಾಡ್ತಾ ಇಲ್ಲ, ಲಕ್ನೋ ಓನರ್ಸ್ ಬಗ್ಗೆ ಮಾತಾಡ್ತಾ ಇದ್ದೀನಿ.
ಮೇ ಬಿ ನನ್ನ ಪ್ರಕಾರ ಗೈಸ್, ಇವತ್ತಿನ ಮ್ಯಾಚಲ್ಲಿ KL Rahul ಅವರು ಹಂಡ್ರೆಡ್ ಹೊಡೆದೇ ಹೊಡಿತಾರೆ, ಬರ್ದು ಕೊಡ್ತೀನಿ. ಯಾಕೆ ಅಂತ ಅಂದರೆ ಸೊ ಆ ಜಿದ್ದು ಇನ್ನೂ ಹಂಗಂಗೆ ಇದೆ, ಸೊ ಮರ್ದಿಲ್ಲ.
ಜಿದ್ದು ಅನ್ನೋದಕ್ಕಿಂತ ನಾನಂತೂ ಬರ್ಕೊಡ್ತೀನಿ, ಆ ತಂಡ ಆ ಗ್ರೌಂಡು ಅವ್ರಿಗಿಂತ ರೀಡ್ ಮಾಡಿದವ್ರು ಇನ್ನೊಬ್ಬರಿಲ್ಲ. ಯಾಕಂದ್ರೆ ಎಷ್ಟು ಇನ್ನಿಂಗ್ಸ್ಗಳನ್ನ KL Rahul ಅವರು ಅಲ್ಲಿ ನಿಧ, ಯಾಕಂದ್ರೆ L S G Lucknow pitch ಬಂದ್ಬಿಟ್ಟು ನಿಮಗೆ ಫಾಸ್ಟ್ ಔಟ್ಫಿಟ್ ಅಂತ ಹೇಳೋಕ್ಕಾಗಲ್ಲ, ತುಂಬ ಲಾಂಗ್ ಗ್ರೌಂಡ್ಸ್ ಇರುತ್ತೆ, slow pitch, especially black soil ಏನಾರ ಕೊಟ್ಬಿಟ್ರು ಅಂತಂದ್ರೆ ಸ್ವಲ್ಪ ಹೊಡೆಯೋದು ತಡ್ಕಾಡ್ತಾರೆ.
ಎಸ್, ಹೌದು,
ಇಲ್ಲಿ ಏನಾಗುತ್ತೆ ಅಂತಂದ್ರೆ KL Rahul ಅವರ ಪಾತ್ರ ಹೆವಿ ಇಂಪಾರ್ಟೆನ್ಸ್ ಆಗುತ್ತೆ. ಆ್ಯಂಡ್ ಈ ಕಡೆ ಲಕ್ನೋದಲ್ಲಿ ಒಂದು ಡಿಸ್ಅಡ್ವಾಂಟೇಜ್, ಬಿಗ್ಗೆಸ್ಟ್ ಡಿಸ್ಅಡ್ವಾಂಟೇಜ್ ಏನಪ್ಪಾ ಅಂತಂದ್ರೆ ರಿಷಬ್ ಪಂತ್ ಫಾರ್ಮಲ್ಲಿ ಇಲ್ಲದೆ ಇರೋದು.
ಪಂತು ಇವನ್ ನಿಮ್ಗೆ ಗೊತ್ತಿರೋ ಹಾಗೆ ಕ್ಯಾಪ್ಟನ್ಸಿ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಸೊ ಓನರ್ ಕೂಡ ಅವ್ರ ಮೇಲೆ ಒಂದು ಕಣ್ಣಿಟ್ಟಿದ್ದಾರೆ, ಏನು ಆಡ್ತಾ ಇಲ್ಲ ಅಂತ. ಮೇ ಬಿ ಇವತ್ತಿನ ಮ್ಯಾಚಲ್ಲಿ ಲೈಕ್ ಆಡಲೇಬೇಕಾದ ಒಂದು ಪರಿಸ್ಥಿತಿ ಬಂದೇ ಬರುತ್ತೆ.
ಇಲ್ಲ, ಒಂದು ಎಲ್ ಎಸ್ ಜಿ ಅವರು ಒಂದು ಹೆವಿ ಕಾನ್ಫಿಡೆನ್ಸ್ ಇಂದ ಆಚೆ ಬರ್ತಾರೆ.
ಯಾಕಂತಂದರೆ
ಯಾಕಂದ್ರೆ ಎಂತ ಗೇಮ್ನ ಡಿಫೆಂಡ್ ಮಾಡ್ಕೊಂಡ್ರು, ಗೆಲ್ಲುವಂತ ಮ್ಯಾಚ್ನ ರಾಜಸ್ಥಾನ್ ಅವರು ಸೋತ್ರು, ಅಂಡ್ ಇವರು ಸೋಲುವಂತ ಮ್ಯಾಚ್ನ ಗೆದ್ರು. ಅಂದೆಲ್ಲ ಹೇಳ್ತಾರೆ ಗೊತ್ತಾ, ಒಂದು ಹ್ಯಾಟ್ ಒಳಗಡೆ ಫುಲ್ ರ್ಯಾಬಿಟ್ನ ಎತ್ಬಿಟ್ರು ಅಂತ, ಆ ತರ ಮ್ಯಾಜಿಕ್ ಮಾಡಿದ್ರು ಅಂತ ಹೇಳಿ. ಎಸ್ಪೆಷಲಿ ಅವೇಶ್ ಖಾನು ಅವರ ಹಳೆ ತಂಡನ ಈ ರೀತಿ ಹೊಡಿತಾರೆ ಅಂತ ದೇವರಾಣಿಗೂ ಗೊತ್ತಿರ್ಲಿಲ್ಲ.
ಅಷ್ಟು ಚೆನ್ನಾಗಿ ಡಿಫೆಂಡ್ ಮಾಡ್ಕೊಂಡ್ರಲ್ಲ ಗುರು, ಕೊನೆ ಓವರಲ್ಲಿ ಏನು ಗುರು ಒಂದೊಂದು ಬಾಲು ಯಾರ್ಕರ್ ಹಾಕಿ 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 ಆ ಮ್ಯಾಚ್ನ ಟರ್ನೇ ಮಾಡ್ಬಿಟ್ರು ಅಂತ ಹೇಳ್ಬೋದು ಗೈಸ್.
ಎಕ್ಸಾಕ್ಟ್ಲಿ, ಹೌದು. ಸೊ ಒಟ್ನಲ್ಲಿ ಇವತ್ತಿನ ಮ್ಯಾಚು ಹೆವಿ ಹೈ ವೋಲ್ಟೇಜ್ ಆಗಿರುತ್ತೆ ಗುರು. ಸೊ ಮೊದಲನೇದಾಗಿ ಡಿ ಸಿ ಪರವಾಗಿ KL Rahul ಅವರ ಇಂಪಾರ್ಟೆನ್ಸ್ ಎಷ್ಟಿರುತ್ತೋ ಅದೇ ರೀತಿ ಕ್ಯಾಪ್ಟನ್ಸಿ ಅಕ್ಷರ್ ಪಟೇಲ್ ಅವರು ಕೊಡೋದು ತುಂಬ ಇಂಪಾರ್ಟೆನ್ಸ್ ಆಗುತ್ತೆ.
ಹೌದು,
ಸೊ ಅಕ್ಷರ್ ಪಟೇಲ್ ಅವರು ಸಕ್ಕದಾಗಿ ಕ್ಯಾಪ್ಟನ್ಸಿ ಮಾಡ್ತಾ ಇರೋದು. ಒಂದನೇದೇನಪ್ಪ ಅಂದರೆ ಬೋಲ್ಡ್ ಕ್ಯಾಪ್ಟನ್ಸಿ ನಂದ ಅಂತ ಹೇಳ್ತೀನಿ. ಯಾಕಂತಂದ್ರೆ ಎಲ್ಲೋ ಇರೋರ್ನ ನೀವು ಕರ್ಕೊಂಬಂದು ಪ್ಲೇಯಿಂಗ್ ಲೆವೆನಲ್ಲಿ ಆಡಿಸ್ತಾರೆ. ಎಸ್ಪೆಷಲಿ ಕರುಣ್ ನಾಯರ್ ಅವರು ಎಂಥ ಫಾರ್ಮಿಗೆ ಬಂದಿದ್ದಾರೆ, ಒಂದು ಎರಡು ಮ್ಯಾಚಸ್ಗಳಲ್ಲಿ ರನ್ಸ್ಗಳು ಸಖತ್ತಾಗಿ ಬರ್ತಾ ಇದೆ. ಆ್ಯಂಡ್ ಅನ್ಫಾರ್ಚುನೇಟ್ಲಿ ಒಂದು ರನ್ಔಟ್ ಆಯಿತು, ಅದಾದಮೇಲೆ ಒಂದು ಮೂವತ್ತು ರನ್ಸು ಜಿ ಟಿ ಮೇಲೆ ಬರುತ್ತೆ, ಅದು ಕೂಡ ಅನ್ಫಾರ್ಚುನೇಟ್ಲಿ ಔಟ್ ಆಗುತ್ತೆ.
ಎಸ್,
ಒಂದು ಮಿಡಾನ್ ಹಿಂಗೆ ಎತ್ತಕ್ಕೆ ಹೋಗ್ತಾರೆ, ಅದು ಪ್ರಸಿದ್ಧ ಕೃಷ್ಣಗೆ ಹೋಗ್ತದೆ, ಔಟ್ ಆಗ್ತಾರೆ. ಬಟ್ ಇವತ್ತು ಪ್ರಸಿದ್ಧ ಕೃಷ್ಣ ಥರ ಕಟ್ಟಾಕಕ್ಕೆ ಆ ಜಿ ಎಲ್ ಎಸ್ ಜಿ ಕಡೆ ಆ ಥರ ಬೌಲಿಂಗ್ ಲೈನಪ್ ಏನಿಲ್ಲ ಗುರು.
ಹೌದು,
ಇವಾಗಲೂ ನಾನು ಹೇಳ್ತಾ ಇದ್ದೀನಿ, L S G bowling lineup ಇಲ್ಲ. ಬ್ಯಾಟಿಂಗ್ ತುಂಬ ಚೆನ್ನಾಗಿದೆ. ಎಸ್ಪೆಷಲಿ ಓಪನಿಂಗಲ್ಲಿ ಮಿಚ್ ಮಾರ್ಷ್ ಮತ್ತು ಆಡಮ್ ಮಾಕ್ರಮ್ ಇಬ್ಬರು ಫಾರ್ಮಲ್ಲಿ ಇದ್ದಾರೆ.
ನಿಕೋಲಸ್ ಪುರಾನ್ ಅವರು ಇದ್ದಾರೆ.
ನಿಕೋಲಸ್ ಪುರಾನ್ ಹಾಟ್ ಫಾರ್ಮಲ್ಲಿ ಇದ್ದಾರೆ. ಮೂವತ್ತ ಎರಡು ಸಿಕ್ಸ್ ಹೊಡೆದಿರೋದು ಗುರು ಇವರು ಈ ಸೀಸನ್ ಅಲ್ಲಿ.
ಈ ಸಲ ಪಕ್ಕ ಕ್ರಿಸ್ ಗೇಲ್ ಅವರ ಒಂದು ರೆಕಾರ್ಡ್ ಏನಿದೆ ಅದು ಫಿಫ್ಟಿ ಪ್ಲಸ್ ಏನಿದೆ ಅದನ್ನು ಬೀಟ್ ಮಾಡೇ ಮಾಡೇ ಹಾಕ್ತಾರೆ.
ಬೀಟ್ ಮಾಡೋ ಹಂಡ್ರೆಡ್ ಪರ್ಸೆಂಟ್ ಬೀಟ್ ಮಾಡ್ತಾರೆ. ಆ ಥರ ಹಾಟ್ ಫಾರ್ಮಲ್ಲಿ ಇರುವಂಥ ವ್ಯಕ್ತಿ. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ಈ ಮನುಷ್ಯ ಇನ್ನೂ ಯಾರೂ ಕೂಡ ಟಾಪ್ ಫೈವ್ ಅಲ್ಲಿ ಸಿಕ್ಸ್ ಅಲ್ಲಿ ಇರೋದು ಇಪ್ಪ ಪ್ರಿಯಾಂಶ್ ಆರ್ಯ ಅವರು ಇದ್ದಾರೆ, ಇಪ್ಪತ್ತು ಸಾರಿ ಶ್ರೇಯಸ್ ಅಯ್ಯರ್ ಇರೋದು ಇಪ್ಪತ್ತು ಸಿಕ್ಸ್ ಶ್ರೇಯಸ್ ಅಯ್ಯರ್ ಅವರು ಹೊಡೆದಿದ್ದಾರೆ, ಹದಿನೆಂಟು ಸಿಕ್ಸ್ ಪ್ರಿಯಾಂಶ್ ಆರ್ಯ ಅವರು ಹೊಡೆದಿದ್ದಾರೆ.
ಹ್ಞೂ, ಹೌದು,
ಇವರು ಇಬ್ರು ಅರ್ಧದಲ್ಲೂ ಇಲ್ಲ, ಮೂವತ್ತೆರಡು ಸಿಕ್ಸ್ ಹೊಡೆದಿರೋದು ನಮ್ಮ ನಿಕೋಲಸ್ ಪುರಾನ್ ಅವರು. So actually one of the best ಫಾರ್ಮಲ್ಲಿ ಇರೋದು ಪ್ರೆಸೆಂಟ್ ಅಲ್ಲಿ ಅವರು.
S
ಸೊ ಎರಡು ತಂಡಗಳ ಕಾಳಗ ಹಂಗೆ ಇರುತ್ತೆ. ಹತ್ತು ಪಾಯಿಂಟ್ ಅಲ್ಲಿ ಎಲ್ ಎಸ್ ಟಿ ಅವರು ಇದ್ದಾರೆ, ಹತ್ತು ಪಾಯಿಂಟ್ ಅಲ್ಲಿ ಡಿ ಸಿ ಅವರು ಇದ್ದಾರೆ. ಬಟ್ ಇಲ್ಲಿ ಒಂದೇ ಒಂದು ಡಿಸ್ಅಡ್ವಾಂಟೇಜ್ ಏನಪ್ಪಾ ಅಂತಂದ್ರೆ ಲಕ್ನೋ ಪಿಚ್ಚು ಆಕ್ಚುಲಿ ಸ್ವಲ್ಪ ಕಾಟ ಕೊಡ್ಬೋದೇನೋ.
ಎಸ್ ಏಕನಾ ಸ್ಟೇಡಿಯಮಲ್ಲಿ ನಡೀತದೆ ಇವತ್ತಿನ ಮ್ಯಾಚು. ಆ್ಯಂಡ್ ಹೆಡ್ ಟು ಹೆಡ್ ನೋಡಂಗಿದ್ರೆ ಗೈಸ್, ಇಲ್ಲಿ ತನಕನೂ ಐದು ಮ್ಯಾಚಸ್ಗಳು ಅಷ್ಟೇ ಆಡಿರೋದು.
ಹೌದು.
ಸೊ ಅದರಲ್ಲಿ ಕ್ಯಾಪಿಟಲ್ಸ್ ಅಂದರೆ ಡೆಲ್ಲಿ ಅವರು ಮೂರು ಮ್ಯಾಚ್ನ ಗೆದ್ದಿದ್ದಾರೆ. ಆ್ಯಂಡ್ ಈ ಕಡೆ ಎಲ್ ಎಸ್ ಜಿ ಅವರು ಎರಡು ಮ್ಯಾಚ್ ಗೆದ್ದಿದ್ದಾರೆ.
ಸೊ ಡೆಲ್ಲಿ ಅವ್ರಿಗೆ ಒಂದು ಅಡ್ವಾಂಟೇಜ್ ಏನಪ್ಪ ಅಂದರೆ, ಒಂದು ರೀಸೆಂಟ್ ಮ್ಯಾಚಸ್ಗಳಲ್ಲಿ ಆ್ಯಕ್ಚುಲಿ ಎಲ್ ಎಸ್ ಅವ್ರು ಒಳ್ಳೆ ಟೀಮ್ ಇತ್ತು ಗುರು, ಅವ್ರನ್ನೇ ಸೋಲ್ಸಿದ್ದಾರೆ ಅಂತಂದರೆ ಇವಾಗ ಡೆಲ್ಲಿ ಹತ್ರ ಇನ್ನೂ ಸಖತ್ತಾಗಿರೋ ಟೀಮ್ ಇದೆ.
ಹೌದು,
ಸೊ ಇವತ್ತಿನ ಮ್ಯಾಚು ನನಗನ್ನಿಸ್ತಾ ಇರೋದು ನಮ್ಮ ಪ್ರಿಡಿಕ್ಷನ್ ಪ್ರಕಾರ ಡೆಲ್ಲಿ ಗೆಲ್ತಾರೆ.
ಎಲ್ಲಿ ಎಸ್ ಗೈಸ್, ಡೆಲ್ಲಿ ಕ್ಯಾಪಿಟಲ್ಸ್ ಅವರು ತುಂಬ ಫಾರ್ಮಲ್ಲಿದ್ದಾರೆ. ಆ್ಯಂಡ್ ಇವತ್ತಿನ ಮ್ಯಾಚು ಒಂಥರ ಏನು ಹಳೆ ಜಿದ್ನ ಸೇಡನ್ನ ತೀರಿಸ್ಕೊಳ್ಳುವಂಥ ಮ್ಯಾಚ್ ಆಗಿರುತ್ತೆ. ಸೊ ನಿಮ್ಗೆ ಗೊತ್ತಿರೋ ಹಾಗೆ ಡೆಲ್ಲಿ ಕ್ಯಾಪಿಟಲ್ಸ್ ನಮ್ಮ KL Rahul ಅವರು ಇದ್ದಾರೆ. ಸೊ ಮೇ ಬಿ ಅವ್ರ ಕಡೆಯಿಂದ ಇವತ್ತು ಚೆನ್ನಾಗಿ ಬ್ಯಾಟಿಂಗ್ ಬಂದೇ ಬರುತ್ತೆ ಅಂತ ಹೇಳ್ಬೋದು.
ಸೊ ಅದೇ ನಾನು KL Rahul ಅವ್ರದ್ದು ಒಂದು ರೀಸೆಂಟ್ ಇಂಟರ್ವ್ಯೂ ನೋಡ್ತಾ ಇದ್ದೆ. ಸೊ ಅವ್ರು ಏನಂತ ಹೇಳ್ತಾರೆ ಅಂದರೆ, ನಿಮಗೆ ಏನು ಆಗಲ್ಲ ಅಂತ ಕೇಳ್ತಾರೆ. ಅಂದರೆ ನಿಮಗೆ ಕೋಪ ಬರಿಸುವಂಥ ಮೂಮೆಂಟ್ ಯಾವುದು ಅಂತ ಕೇಳಿದಾಗ
ರೆಸ್ಪೆಕ್ಟ್ ಕೊಡ್ದೇನೆ ಮಾತಾಡೋದು ನನಗೆ ಆಗಲ್ಲ ಅಂತ ಹೇಳ್ತಿದ್ದಾರೆ.
ಆಗಲ್ಲ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಎಲ್ಲೋ ಒಂದು ಕಡೆ ರೆಸ್ಪೆಕ್ಟ್ ಅನ್ನೋ ಮಾತಿಗಿಂತ ಒಂದು ಸ್ವಲ್ಪ ಈಗೋ ಹರ್ಟ್ ಆಗಿರುತ್ತೆ KL Rahul ಅವ್ರಿಗೆ.
ಹ್ಞೂ
ಎಸ್ಪೆಷಲಿ the way ಅವ್ರು ಯಾವ ರೀತಿ ಗ್ರೌಂಡಲ್ಲಿ ಬಿಹೇವ್ ಮಾಡ್ತಾರೆ ಆ ಓನರು ಸಂಜೀವ್ ಅವರು.
ಅದು ಡಿಸ್ರೆಸ್ಪೆಕ್ಟ್ ಮಾಡ್ದಂಗೆನೆ ಅದು.
ಹೌದು, ಅದು ಡಿಸ್ರೆಸ್ಪೆಕ್ಟ್ ಮಾಡ್ದಂಗೆ ಒಬ್ಬ ಪ್ಲೇಯರ್ಗೆ ಎಸ್ಪೆಷಲಿ. ಯಾಕಂದರೆ ಒಬ್ಬ ಪ್ಲೇಯರ್ಗೆ ಈಗ ನನ್ನ ಶಾರುಖ್ ಖಾನ್ ಮತ್ತು ಗೌತಮ್ ಗಂಭೀರ್ ಅವ್ರದ್ದು ಒಂದು ಇಂಟರ್ವ್ಯೂ ರೀಸೆಂಟಾಗಿ ನೋಡ್ತಾ ಇದ್ದೆ. ಅಂದರೆ ಗಂಭೀರ್ ಅವ್ರು ಹೇಳ್ಕೊಂತಾರೆ ಇದನ್ನು. ಸೊ ನನಗೆ ಆ್ಯಕ್ಟಿಂಗ್ ಬಗ್ಗೆ ಹೇಳ್ಕೊಟ್ರೆ ಹೆಂಗೆ ಫೀಲ್ ಆಗುತ್ತೋ ಅದೇ ರೀತಿ ನಾನು ನಿಮಗೆ ಒಂದು ಕ್ರಿಕೆಟ್ ಹೇಳ್ಕೊಂಡ್ರೆ ಅದೇ ರೀತಿ ಫೀಲ್ ಆಗುತ್ತೆ ಅಂತ ಗೊತ್ತು. ಸೊ ನಾನು ನಿಮ್ಮ ಕ್ರಿಕೆಟ್ ಬಗ್ಗೆ ನಾನು ಏನೋ ಹೇಳಲ್ಲ, ನಿಮ್ಗೆ ಏನು ಅನ್ಸುತ್ತೋ, ನಿಮ್ಗೆ ಯಾವ ತಂಡ ಬೇಕೋ ಆ ತಂಡನ ಆಡಿ ಅಂತ ಕೆ ಕೆ ಆರ್ ಅಷ್ಟು ಫ್ರೀಡಮ್ ಕೊಟ್ಮೇಲೆ ಗೌತಮ್ ಗಂಭೀರ್ ಅವ್ರ ಅಂಡರಲ್ಲಿ ಎರಡು ಸತಿ ಲೈಕ್ ಕೆ ಕೆ ಆರ್ ಕಪ್ನ ಗೆದ್ದಿದ್ದಾರೆ.
ಹೌದು,
ಆ್ಯಂಡ್ ಈ ಸತಿ ಎಲ್ ಎಸ್ ಜಿ ಅವರು ಆ ಓನರ್ ಏನಿದ್ದಾರೆ ಪರ್ಟಿಕ್ಯುಲರ್, ನಂಗೆ ಆ ವ್ಯಕ್ತಿ ಪರ್ಟಿಕ್ಯುಲರ್ಲಿ ಇಷ್ಟ ಆಗ್ತಾರ. ಏನೋ ಒಂಥರ ನಾಟಕ ಅಂತಾನೆ ಅನ್ಸುತ್ತೆ ಗುರು, ಬರೋದಂತೆ ಆ ಯಂಗ್ಸ್ಟರ್ಗೆ ಹಿಂಗೆ ಹಿಂಗೆ ಮಾಡೋದಂತೆ, ಅದೇನು ಗುರು ನನಗೆ ಅರ್ಥ ಆಗ್ತಲ್ಲ.
ಆ್ಯಕ್ಚುಲಿ ನಿನ್ನೆ ಮೊನ್ನೆ ಲಾಸ್ಟ್ ಮ್ಯಾಚಲ್ಲಿ ತುಂಬ ಖುಷಿಯಾಗಿರ್ತಾರೆ. ಇವ್ರನ್ನ ಲಾಸ್ಟ್ ಓವರಲ್ಲಿ ಡಿಫೆಂಡ್ ಮಾಡ್ಕೊಂಡಾಗ ಬಂದು ಈ ಬೌಲರ್ಗೆ ಹಿಂಗೆಲ್ಲ ಮಾಡ್ತಾಯಿದ್ರು.
ಆ ಎಲ್ ಎಸ್ ಜಿ ಮೇಲೆ ಡಿಫೆಂಡ್ ಮಾಡ್ಕೊಂಡಾಗ ಇದು ಇವರು ಸೂರ್ಯವಂಶಿ ಹೊಸಬ್ರು ಬಂದರು ಗೊತ್ತಾ, ಆ್ಯಕ್ಚುಲಿ ಒಬ್ಬ ಪ್ಲೇಯರು ರಾಜಸ್ಥಾನ್ ಪ ಹದಿನಾಲ್ಕು ಹದಿನಾಲ್ಕು ವರ್ಷದ ಹುಡುಗ ಗುರು.
ಹೌದು,
ಸೊ ಅವ್ರಿಗೆ ಬಂದ್ಬಿಟ್ಟು ಕೆನ್ನೆ ಎಲ್ಲ ಹಿಂಗೆ ಹಿಂಗೆ ಮಾಡ್ಕೊಂಡು ಮಾಡ್ತಾಯಿದ್ರು.
ಎಸ್,
ನನಗನ್ನಿಸ್ತು ಏನು ಡೌ ಮಾಡ್ತೀರಾ ಗುರು ನೀನು, ನೀನು ಏನಾರ ಬ ಇನ್ ಕೇಸ್ ಏನಾದರೂ ರಾಜಸ್ಥಾನ ಅವ್ರು ಏನಾರು ಬಿಟ್ಕೊಟ್ಬಿಟ್ರೆ, ಮೇ ಬಿ ರಾಜಸ್ಥಾನ ಅವ್ರು ಬಿಡಲ್ಲ ಯೂಶಲಿ ಯಂಗ್ಸ್ಟರ್ ಯಂಗ್ಸ್ಟರ್ಸ್ ಪ್ಲೇಯರ್ಸ್ಗಳನ್ನ.
ಹ್ಞೂ
ಇನ್ ಕೇಸ್ ಏನಾರು ಬಂತು ಅಂತಂದರೆ ಇವ್ರನ್ನ ತಗೊಂಡು ಆಯುಷ್ ಬದನಿ ಈ ಥರ, ಆಯುಷ್ ಬದನಿನೂ ಗುರು ಹತ್ತು ಹತ್ತು ಹದಿನೆಂಟು ವರ್ಷ ಅಷ್ಟೇ ಅವ್ರಿಗೂ ಆಗಿರೋದು, ಅವರು ಚೆನ್ನಾಗಿ ಹೊಡಿತಾ ಇದ್ದಾರೆ ಶಾರ್ಟ್ಸ್ ಇಲ್ಲ ಅಂತಲ್ಲ.
ಹೌದು,
ಬಟ್ ಎಲ್ಲೋ ಒಂದು ಕಡೆ ಅನ್ನಿಸ್ತಾ ಏನಂತಂದರೆ ಇವತ್ತಿನ ಮ್ಯಾಚು ಪರ್ಟಿಕ್ಯುಲರ್ಲಿ ಓನರ್ಸ್ ಮೇಲೆ ಸಖತ್ ಕಣ್ಣಿರುತ್ತೆ. ಕ್ಯಾಮ್ರಾಮನ್ ಅಂತೂ ಒಂದು ಕ್ಯಾಮ್ರಾನ್ ಫುಲ್ಲು ಹಿಂಗೆ ಇಟ್ಟಿರ್ತಾನೆ, ಫೋಕಸ್ ಮಾಡಿಬಿಟ್ಟು ಇವ್ನು ಯಾರೋ ಅವ್ರು ಏನಾರ ಬಂದರೆ ಹೆಚ್ಚು ಕಮ್ಮಿ ಹೊಡೆದಾಕ್ರಿ ಇವನ್ನ ಅಂತ.
ಫೋಕಸ್.
ಸೊ ಇವತ್ತಿನ match purely depend upon captaincy wise. And ಇನ್ನೊಂದು ಏನಪ್ಪ ಅಂತಂದರೆ KL Rahul ಅವರ ಬ್ಯಾಟಿಂಗ್.
ಸೊ ಗೈಸ್, ಇನ್ನು ಆವ್ರೇಜ್ ಸ್ಕೋರ್ ಬಗ್ಗೆ ಮಾತಾಡೋದಿದ್ರೆ ಇವತ್ತಿನ ಮ್ಯಾಚಲ್ಲಿ ಏಕನಾ ಸ್ಟೇಡಿಯಮಲ್ಲಿ ಮೇ ಬಿ ಒಂದು ಒನ್ ಸೆವೆಂಟಿ ಹೋಗೋದೇ ಹೈಯೆಸ್ಟ್ ಅಂತ ಅಂದ್ಕೊಳ್ಳಿ.
ಬ್ಲ್ಯಾಕ್ ಸಾಯಿಲ್ ಪಿಚ್ ಮಾಡಿದ್ರೆ ಒನ್ ಸೆವೆಂಟಿ ಹೋಗೋದು ಎಷ್ಟು.
ಎಸ್,
ಇನ್ ಕೇಸ್ ಇನ್ನೊಂದು ಪಿಚ್ನ ಆದರೆ ಆ್ಯಕ್ಚುಲಿ ಅಲ್ಲಿ ಮೂರಿಂದ ನಾಲ್ಕು ಪಿಚಸ್ಗಳಿದೆ ಗುರು. ಬ್ಯಾಟಿಂಗ್ ಪಿಚ್ ಕೂಡ ಇದೆ, ಆ್ಯಕ್ಚುಲಿ ರೆಡ್ ಸಾಯಿಲ್ ಪಿಚ್ ಕೂಡ ಇದೆ.
ಬಟ್
ಅದೇನಾದ್ರು ರೆಡ್ ಸಾಯಿಲ್ ಮತ್ತು ಬ್ಲ್ಯಾಕ್ ಸಾಯಿಲ್ ಎರಡು ಮಿಕ್ಸ್ ಮಾಡಿದ್ರು ಕೂಡ average score one seventy five one ಏಯ್ಟಿವರೆಗೂ ಬರುತ್ತೆ.
ಅಷ್ಟೇ.
ಬಟ್ ಇಲ್ಲಿ ವಿನ್ನಿಂಗ್ ಸ್ಕೋರ್ ಏನಂತ ಕೇಳಿದ್ರೆ ಯೂಶಲಿ ಏನಾಗ್ತದೆ, ಲಾಸ್ಟ್ ಇಯರ್ ಅದು ಲಾಸ್ಟ್ ಇಯರ್ ನೋಡಿದಾಗ ತುಂಬ ಡಿಫೆಂಡಿಂಗ್ ಸ್ಕೋರ್ಸ್ಗಳು ತುಂಬ ಸತಿ ವಿನ್ ಆಗಿದ್ದಾರೆ ಚೇಸಿಂಗ್ ತಂಡಕ್ಕಿಂತ. ಬಟ್ ಇವತ್ತಿನ ಮ್ಯಾಚಸ್ಗಳಲ್ಲಿ ಇನ್ ಕೇಸ್ ಏನಾದರೂ ಡೆಲ್ಲಿ ತಂಡ ಚೆನ್ನಾಗಿ ಆಡ್ತಾ ಇದೆ, ಬೌಲಿಂಗ್ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಅವ್ರೇನೋ ಬ್ಯಾಟಿಂಗ್ ಮಾಡೋಕ್ಕೆ ಅಂದ್ರೆ ಇಳ್ಕೊಂತು, ಬ್ಯಾಟಿಂಗೇ ನನಗೆ ಯಾಕೋ ಡೌಟ್ ಹೊಡಿತಾ ಇದೆ, ಬ್ಯಾಟಿಂಗ್ ಮಾಡ್ತಾರೆ ಅಂತ ಅನಿಸ್ತಾ ಇದೆ.
ಹ್ಞೂ
ಯಾಕಂದರೆ ಬೌಲಿಂಗ್ ಬಂದುಬಿಟ್ಟು ಇವ್ರದ್ದು ಇನ್ನೂ ಚೆನ್ನಾಗಿದೆ, ಯಾರ್ದು ಕಂಪೇರ್ ಮಾಡಿದ್ರೆ ನೀವು ಎಲ್ ಎಸ್ ಜಿಗೆ ಬೌಲಿಂಗ್ ಚೆನ್ನಾಗಿರೋದು ಆ್ಯಕ್ಚುಲಿ ಡೆಲ್ಲಿ ಕ್ಯಾಪಿಟಲ್ಸ್ ಅವ್ರದ್ದು.
ಡೆಲ್ಲಿ.
ಲೈಕ್ ಅಂದ್ರೆ ನಿಮ್ಮ ಮಿಚೆಲ್ ಸ್ಟಾರ್ಕ್ ಅವರು ಇದ್ದಾರೆ, ಆಮೇಲೆ ಕುಲ್ದೀಪ್ ಯಾದವ್ ಅವರು ಇದ್ದಾರೆ, ಅಕ್ಷರ್ ಪಟೇಲ್ ಅವರು ಇದ್ದಾರೆ, ಸ್ಪಿನ್ ಸ್ಪಿನ್ ಡ್ಯೂ ಇದೆ, ಚೆನ್ನಾಗಿದೆ ಅವರು ಆ್ಯಕ್ಚುಲಿ ಟರ್ನ್ ಓವರ್ ಚೆನ್ನಾಗಿ ಮಾಡ್ತಾ ಇದ್ದಾರೆ ಅಕ್ಷರ್ ಪಟೇಲ್ ಅವರು. ಈ ಕಡೆ ಬಂತು ಅಂತಂದ್ರೆ ಒಬ್ಬನೇ ಸ್ಪಿನ್ನರ್ ಇರೋದು ಯಾರಪ್ಪ ಅಂದ್ರೆ ರವಿ ಬಿಷ್ಣೋಯಿ.
ಹ್ಞೂ
ರವಿ ಬಿಷ್ಣೋಯಿ ಯಾಕೋ ಹಾಟ್ ಫಾರ್ಮಲ್ಲಿ ಕಾಣಿಸ್ಕೊಂತಲ್ಲ, ಏನು ಒಂದೋ ಒಂದು ವಿಕೆಟ್ ಮ್ಯಾಕ್ಸ್ ಟು ಮ್ಯಾಕ್ಸ್ ತಗೊಳ್ತಾರೆ ಅಷ್ಟೇ ಅಂತ ಅಂತ ಅನಿಸ್ತಾ ಇದೆ. ಬಟ್ ಇವತ್ತಿನ ಗ್ರೌಂಡ್ ದೊಡ್ಡದಾಗಿರೋದ್ರಿಂದ ಮೇ ಬಿ ಇವತ್ತು ಅವ್ರಿಗೆ ಇಲ್ಲಾಂದ್ರೆ ದಿಗ್ವಿಶ್ ರಾಥಿ ಅವ್ರಿಗೆ ವಿಕೆಟ್ ಬೀಳುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ.
ಎಸ್, ಇನ್ನು ಪ್ಲೇಯಿಂಗ್ ಲೆವೆನ್ ಕಡೆ ಗಮನ ಕೊಡೋಂಗಿದ್ರೆ ಸೇಮ್ ಪ್ಲೇಯಿಂಗ್ ಲೆವೆನ್ ಇರುತ್ತೆ ಗೈಸ್, ಏನು ಚೇಂಜಸ್ ಮಾಡ್ತಾ ಇಲ್ಲ. ಎರಡು ಟೀಮ್ಗಳು ಅದೇ ಪ್ಲೇಯಿಂಗ್ ಲೆವೆನ್ ಹಿಡ್ಕೊಂಡ್ ಬರ್ತಾರೆ ಇವತ್ತಿನ ಮ್ಯಾಚಲ್ಲಿ.
ಅಂದರೆ ಸೇಮ್ ಓಪನಿಂಗ್ ಪೇರ್ ಬಂದ್ಬಿಟ್ಟು ಹೇಗೆ ಮಿಚೆಲ್ ಮಾರ್ಷ್ ಅವರು ಮತ್ತು ಆಡಮ್ ಮೆಕ್ರಮ್ ಅವರು ಕಂಟಿನ್ಯೂ ಮಾಡ್ತಾರೆ. ಈ ಕಡೆ ಬಂದ್ಬಿಟ್ಟು ಇವತ್ತಿನ ಮ್ಯಾಚಸ್ಸಲ್ಲಿ ಆ್ಯಕ್ಚುಲಿ ಫಾಫ್ ಏನಾದರೂ ಫಿಟ್ ಆಯಿತು ಅಂದರೆ ಫಾಫ್ನ ಒಳಗಡೆ ಪ್ಲೇಯಿಂಗ್ ಲೆವೆನ್ ಜಾಕ್ ಅವ್ರ ಬದಲು ಫಾಫ್ ಅವ್ರು ಬರ್ತಾರೆ.
ಹ್ಞೂ ಹೌದು, ಜಾಕ್ ಅವ್ರ ಬದಲು ಫಾಫ್ ಬರ್ತಾರೆ.
ಇನ್ ಕೇಸ್ ಏನಾದರೂ ಹಿಟ್ ಆಗಿಲ್ಲ ಅಂದರೆ ನನ್ನ ಪ್ರಕಾರ ಜಾಕ್ ಅವ್ರನ್ನ ನೀವು ಆಡ್ಸೋಕೆ ಹೋಗ್ಬೇಡಿ, ಯಾಕಂದರೆ ಲಾಂಗ್ ಗ್ರೌಂಡ್ ಇರೋದ್ರಿಂದ ಬೇಗ ಔಟ್ ಆಗ್ತಾರೆ. ಬ್ಯಾಟಿಂಗ್ ಪಿಚ್ ಇಲ್ಲ ಅಂತಂದರೆ ಯೂಶಲಿ ಅವ್ರನ್ನ ಸ್ವಲ್ಪ ಆಡ್ಸೋದು ತುಂಬ ನಿಮಗೆ ಪ್ರಾಬ್ಲಮ್ ಆಗುತ್ತೆ.
ಹ್ಞೂ
ನನಗನ್ನಿಸ್ತಾ ಇರೋದು ಕರುಣ್ ನಾಯರ್ ಮತ್ತು ಅಭಿಷೇಕ್ ನಾಯರ್ನೇ ನೀವು ಓಪನ್ ಮಾಡಿಸಿ ಕೆ ಎಲ್ ರಾಹುಲ್ನ ಒನ್ ಡೌನ್ ತೊಗೊಂಬನ್ನಿ. ಅದ್ರ ಜೊತೆಗೆ ಅಕ್ಷರ್ ಪಟೇಲ್ ನೀವು ನಾಲ್ಕನೇ ಜನಕ್ಕೆ ಆಡಿ, ಅಶುತೋಷ್ ಶರ್ಮಾ ಅವ್ರು ಇರ್ತಾರೆ ಫಿನಿಶಿಂಗ್ ಮಾಡೋದಕ್ಕೆ, ಟ್ರಿಸ್ಟನ್ ಸ್ಟೆಪ್ಸ್ ಅವ್ರು ಇರ್ತಾರೆ ಫಿನಿಶಿಂಗ್ ಮಾಡೋದಕ್ಕೆ, ವಿಪ್ರನ್ ನಾಗರಾಜ್ ವಿಪ್ರನ್ ಅವರು ಆಕ್ಚುಲಿ ಸಖತ್ತಾಗಿ ಆಡ್ತಾ ಇದ್ದಾರೆ ಗುರು.
ಹ್ಞೂ ಎಸ್,
ಅವರು ಒಳ್ಳೆ ಫಾರ್ಮಲ್ಲಿ ಇದ್ದಾರೆ, ಒಳ್ಳೆ ಬೆಸ್ಟ್ ಆಲ್ರೌಂಡರ್ ಪ್ರೂವ್ ಆಗ್ತಾ ಇದ್ದಾರೆ, ವಿಕೆಟ್ ತಗೊಂತಾ ಇದ್ದಾರೆ, ರನ್ಸ್ ಹೊಡಿತಾ ಇದ್ದಾರೆ ಡೌನ್ the order ಬಂದ್ಬಿಟ್ಟು. ಸೊ ಓವರ್ ಆಲ್ ಆಗಿ ನೋಡ್ತಾ ಇದ್ರೆ ಡಿ ಸಿ ತಂಡ ಸಖತ್ತಾಗಿ ಕಾಣಿಸ್ತಾ ಇದೆ. ಬಟ್ ಇಲ್ಲಿ ನನಗೆ ಡೌಟ್ ಇರೋದು ಎಲ್ ಎಸ್ ಜಿ ಅವರ ಒಂದು ಟಾಪ್ ಆರ್ಡರ್ ಬ್ಯಾಟಿಂಗ್ ಏನಿದೆ ಅದೇನಾದ್ರು ಕ್ಲಿಕ್ ಆಯಿತು ಅಂತಂದ್ರೆ ರನ್ಸ್ ಬರುತ್ತೆ. ಟಾಪ್ ಆರ್ಡರ್ ಫೇಲ್ ಆಯಿತು ಅಂದ್ರೆ ಯಾರು ರೋ ಸ್ಕೋರ್ನ ರನ್ಸ್ನ ಸ್ಕೋರ್ ಮಾಡ್ತಾರೆ ಅನ್ನೋದು ಇಲ್ಲಿ ಕ್ವಶನ್ ಮಾರ್ಕ್ ಇರೋದು.
ಒಟ್ಟಿನಲ್ಲಿ ಗೈಸ್ ಇವತ್ತಿನ ಮ್ಯಾಚ್ ಒಂಥರ ಒಳ್ಳೆ ಕಾಳಗ ಅಂತಲೇ ಹೇಳ್ಬೋದು.
Yes, wicket keeper versus wicket keeper, ಹಳೆ ಓನರ್ ವರ್ಸಸ್ ಹಳೆ ಹಳೆ ಎಕ್ಸ್ ಪ್ಲೇಯರು. ಒಟ್ಟಿನಲ್ಲಿ
ಪಾಪ ಡೆಲ್ಲಿ ಕಡೆಗೆ ಯಾವ ಓನರ್ ಅವ್ರು ಬರೋದೇ ಇಲ್ಲ, ಅವ್ರ ಪಾಡಿಗೆ ಅವರೆಲ್ಲ ಕೂತಿರ್ತಾರೆ, ಇಷ್ಟೊಂದು ತಲೆ ಕೆಡಿಸ್ಕೊಂಡು ಡೆಲ್ಲಿ.
ಇಲ್ಲ ಬಂದಿರ್ತಾರೆ ಡೆಲ್ಲಿ ಅವ್ರು ಬರ್ತಾರೆ. ಆಕ್ಚುಲಿ ನಿಂಗೆ ಗೊತ್ತಿಲ್ಲ ಅಲ್ಲ, ಒಬ್ರು ಬರ್ತಾರೆ ಟಕ್ಲ, ಅವನು ಬಂದು ಬಂದು ಸೈಲೆಂಟಾಗಿ ಕೂತಿರ್ತಾರೆ, ಅವ್ರು ತಲೆ ಕೆಡ್ಸ್ಕೊಳಕ್ ಹೋಗಲ್ಲ, ಆರಾಮ್ಸೆ ಚಿಲ್ಲಾಗಿರ್ತಾರೆ.
ಹ್ಞೂ
ಗೆದ್ರು ಸೋತ್ರು ಅವ್ರು ಏನೂ ತಲೆ ಕೆಡ್ಸ್ಕೊಳ್ಳಲ್ಲ. ಎಸ್ಪೆಷಲಿ ರಿಷಬ್ ಪಂತ್ಗೂ ಆಕ್ಚುಲಿ ಹೋಗಿದ್ರಂತೆ ಡೆಲ್ಲಿ ಅವರು. ಅಂದ್ರೆ ರಿಷಬ್ ಪಂತನೇ ನನಗೆ ಡೆಲ್ಲಿ ಬೇಡ, ನಾನು ಬೇರೆ ತಂಡಕ್ಕೆ ಆಡ್ತೀನಿ ಅಂತ ಓವರ್ ಆಟಿಟ್ಯೂಡ್ ಅಂತ ಹೇಳ್ತಾರೆ ಗೊತ್ತಾ, ಅದನ್ನೇ ಹೇಳ್ಬೋದು.
ಹ್ಞೂ ಓ
ಡಿ ಸಿ ಪರವಾಗಿ ಆಕ್ಚುಲಿ ಒಳ್ಳೆ ತಂಡ ಇತ್ತು.
ತಕ್ಕ ಶಾಸನ ಅಂದಂಗೆ ಆಯ್ತು ಗೈಸ್, ಅವ್ರಿಗೆ ರಿವರ್ಟ್ ಆಯಿತು ಎಲ್ಲನೂ.
ಎಕ್ಸಾಕ್ಟ್ಲಿ. ಆ್ಯಂಡ್ ಇನ್ನೊಂದೇನಪ್ಪ ಅಂದಿದ್ರು, ಪಂಜಾಬ್ ತಂಡಕ್ಕೆ ಮಾತ್ರ ನಾನು ಹೋಗ್ಬಾರ್ದು ಅಂತ ಅನ್ಕೊಂಡಿದ್ದೆ ಅಂತ ಪ್ರೆಸ್ ಇಂಟರ್ವ್ಯೂ ಅಲ್ಲಿ ಹೇಳ್ಕೊಂತಾರೆ.
ಹ್ಞೂ
ಪಂಜಾಬ್ ತಂಡ ಎಂಥ ತಂಡ ಆಗ್ತದೆ ಗುರು.
ಇದ್ದಿದ್ರೆ ಎಷ್ಟೋ ಚೆನ್ನಾಗಿರ್ತಿತ್ತು ಅವ್ರು ಆ್ಯಕ್ಚುಲಿ.
ಹ್ಮ್ ಹೌದು, ನಂಗೆ ಯಾಕೋ ಎಲ್ ಎಸ್ ಜಿ ಅವರು ವಿನ್ ಆಗ್ತಿದ್ದಾರೆ ಗೊತ್ತಾ, ಕನ್ವಿನ್ಸಿಂಗ್ ವಿಕ್ಟ್ರಿ ಅಂತ ಹೇಳ್ತಾರೆ ಗೊತ್ತಾ, ಅದು ನನಗೆಲ್ಲೋ ಅನ್ನಿಸ್ತಿಲ್ಲ ಎಲ್ ಎಸ್ ಜಿ ಅವ್ರು ನೋಡ್ತಾ ಇದ್ರೆ. ಬಟ್ ಈವನ್ ಪಂಜಾಬ್ ನೋಡ್ತಾರೆ ಕನ್ವಿನ್ಸಿಂಗ್ ವಿಕ್ಟ್ರಿಗಳು ಕಾಣಿಸ್ತಾ ಇದೆ. ಡಿ ಸಿ ನೋಡಿದ್ರೆ ಥ್ರಿಲ್ಲರ್ ವಿಕ್ಟ್ರೀಸ್ಗಳು ಅವ್ರದ್ದಂತೂ ಹೆವಿ ಲಾಸ್ಟ್ ಮೊಮೆಂಟ್ವರೆಗೂ ಹೋಗಿ ಕುತೂಹಲ ಇಟ್ಟು ವಿನ್ ಮಾಡಿಸ್ತಾ ಇದ್ದಾರೆ.
ಹ್ಞೂ ಹೌದು,
ಆರ್ ಸಿ ಬಿದು ಸಖತ್ತಾಗಿ ವಿನ್ ಆಗ್ತಾ ಇದೆ. ಅದೇ ರೀತಿನೇ ಅವೇ ಗೇಮ್ಸ್ ಎಲ್ಲ ನಾವು ಒಂಥರ ಡಾಮಿನೇಟ್ ಮಾಡ್ತಾ ಇದ್ದೀವಿ.
ಬಟ್ ಹೋಮ್ ಪಿಚ್ಚಲ್ಲಿ ಸ್ವಲ್ಪ ಎಡವಟ್ಟು.
ಹೋಮ್ ಪಿಚ್ಚಲ್ಲಿ ಆಡ್ತಾ ಇದ್ದೀವಿ. ಡಿ ನನಗೆ ಜಿ ಟಿ ಶಾಕ್ ಆಗ್ತಿರೋದು ಗುರು. ಜಿ ಟಿ ಗೆದ್ದ ಏನು ಒಂಥರ ಈಸಿಯೆಸ್ಟ್ ವಿಕ್ಟ್ರಿಗಳು.
ಎಲ್ಲ ಮ್ಯಾಚಸ್ ಗೆದ್ಕೊಂಬತ್ತವ್ರು ಗುರು. ಟಾಪು ಪಾಯಿಂಟ್ ಟೇಬಲ್ ಟಾಪಲ್ಲಿ ಕೂತಾರೆ ಗುರು, ಹನ್ನೆರಡು ಅಂಕಗಳನ್ನ ತೊಗೊಂಡು. ಇವತ್ತಿನ ಮ್ಯಾಚ್ ಏನಾದ್ರು ಡೆಲ್ಲಿ ಕ್ಯಾಪಿಟಲ್ಸ್ ಗೆದ್ಕೊಂತು ಅಂತಂದ್ರೆ, ಈಗ ಏಳು ಮ್ಯಾಚ್ ಆಗಿದೆ ಡೆಲ್ಲಿದವ್ರದ್ದು, ಇವತ್ತಿನ ಎಂಟನೇ ಮ್ಯಾಚು.
ಹೌದು,
ಇವತ್ತು ಗೆದ್ಕೊಂತು ಅಂದ್ರೆ ಅವರು ಹನ್ನೆರಡು ಕೂತ್ಕೋತಾರೆ, ಬಟ್ ನೆಟ್ ಹಂಡ್ರೆಡ್ ಜಾಸ್ತಿ ಇರಬೇಕಾಗುತ್ತೆ.
ಜಾಸ್ತಿ ಇರಬೇಕಾಗ್ತದೆ, ನೆಟ್ ರನ್ ರೇಟ್ ಮೇಲೆ ಡಿಪೆಂಡ್ ಆಗುತ್ತೆ. ಬಟ್ ನನಗನ್ನಿಸ್ತಿರೋದು ಇವತ್ತಿನ ಮ್ಯಾಚ್ ಕೂಡ ಕಡೆವರೆಗೂ ಹೋಗುತ್ತೆ.
ಎಸ್.
ನೆನ್ನೆ ಥರ ಒನ್ ಸೈಡೆಡ್ ಮ್ಯಾಚ್ ಆಗಲ್ಲ.
ಹ್ಞೂ
ನೆನ್ನೆ ಕಂಪ್ಲೀಟ್ಲಿ ಒನ್ ಸೈಡೆಡ್ ಮ್ಯಾಚ್ ಗುರು. ನಾನು ಅನ್ಕೊಂಡಿದ್ದೇನೆ ಅಂತಂದರೆ ರಸಲ್ ಬಂದಾಗೂ ಕೂಡ ಹೊಡಿತಾರೆ ಅಂತ ಅನ್ಕೊಂಡ್ವಿ.
ಹ್ಞೂ
ಬಟ್ ಎನಿವೇಸ್ ಗೈಸ್, ಇವತ್ತಿನ ಮ್ಯಾಚು ನಾವು ಆಲ್ರೆಡಿ ಪ್ರೆಡಿಕ್ಟ್ ಮಾಡಾಯಿತು. ಕಂಟಿನ್ಯೂಸ್ ಆಗಿ ನಮ್ಮ ಪ್ರೆಡಿಕ್ಷನ್ ಕರೆಕ್ಟ್ ಆಗ್ತಾ ಇದೆ.
ಹೌದು,
ಆ್ಯಂಡ್ ಇವತ್ತಿನ ಮ್ಯಾಚು ಡೆಲ್ಲಿ ಅವರು ಗೆಲ್ತಾರೆ, ಏನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಆ್ಯಂಡ್ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ ಗೈಸ್. ಆಲ್ರೆಡಿ ನಮಗೆ ಟ್ವೆಂಟಿ ಫೈವ್ ಕೆ ಆಗಬೇಕಾಗಿತ್ತು, ಬಟ್ ಯಾಕೋ ತುಂಬ ವ್ಯೂಸ್ ಅಷ್ಟೊಂದು ಬರ್ತಾ ಇಲ್ಲ. ದಯವಿಟ್ಟು ನಿಮ್ಮ ಸಪೋರ್ಟ್ ನಮ್ಮಲ್ಲಿ ಇರಲಿ. ದಯವಿಟ್ಟು ಯಾರೋ ಹೊಸಬ್ರು ವೀಡಿಯೋ ನೋಡ್ತಾ ಇದ್ದಾರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ, ಆದಷ್ಟು ಈ ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡೋದಕ್ಕೆ ಟ್ರೈ ಮಾಡಿ.
ಸಿಗೋಣ ಗೈಸ್ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್.